ಪ್ರಸಕ್ತ ಸಾಲಿನ ಕರ್ನಾಟಕ ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿಯ ವತಿಯಿಂದ ಸೆಪ್ಟೆಂಬರ್ 5ರಂದು ಶಿಕ್ಷಕ ದಿನಾಚರಣೆಯಂದು ನೀಡಲಾಗುವ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಗೆ 18 ಮಂದಿ ಶಿಕ್ಷಕರು ಆಯ್ಕೆಯಾಗಿದ್ದಾರೆ.
ಕಿರಿಯ ಪ್ರಾಥಮಿಕ ಶಾಲಾ ವಿಭಾಗ: ಶೈಲಾ ಸದಾನಂದ ಆಚಾರಿ, ಸಹ ಶಿಕ್ಷಕಿ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹಬ್ಬುವಾಡ, ತಾಲೂಕು ಕಾರವಾರ. ರೇಣುಕಾ ಹೊನ್ನಪ್ಪ ನಾಯಕ್, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಬೆಳಸೆ, ನಂಬರ್ 2, ಶಿರೂರು ಕ್ಲಸ್ಟರ್, ಅಂಕೋಲಾ. ವಿದ್ಯಾಧರ್ ವೆಂಕಟರಮಣ ಅಡಿ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕೆಳಗಿನ ಕಂದೊಳ್ಳಿ, ಕುಮಟಾ. ಶಾರದಾ ನಾಯ್ಕ್, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮುರುಕಳಿ ಕರ್ವಾ, ತಾಲೂಕು ಹೊನ್ನಾವರ. ರಾಮಚಂದ್ರ ದೇವಣ್ಣ ನಾಯಕ್, ಸಹ ಶಿಕ್ಷಕರು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ನೆರಹಳ್ಳಿ, ನರೆಕುಳಿ, ತಾಲೂಕು ಭಟ್ಕಳ. ಹಿರಿಯ ಪ್ರಾಥಮಿಕ ಶಾಲಾ ವಿಭಾಗ: ವೀಣಾ ಆನಂದು ಗುನಗಿ, ಸಹ ಶಿಕ್ಷಕರು, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಸದಾಶಿವಗಡ. ಚಂದ್ರಕಲಾ ಗಣಪತಿ ನಾಯಕ್, ಸಶಿ, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಕಾರ್ವಿವಾಡ, ಬೆಲೆಕೇರಿ, ತಾಲೂಕು ಅಂಕೋಲ. ಮಂಗಲಾ ಕೃಷ್ಣಪ್ಪ ನಾಯ್ಕ್, ಸಹ ಶಿಕ್ಷಕಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊಲನಗದ್ದೆ, ತಾಲೂಕು ಕುಮಟಾ. ಉದಯ ರಾಮಚಂದ್ರ ನಾಯ್ಕ್, ಮುಖ್ಯಾಧ್ಯಾಪಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಂಕಿಮಡಿ, ತಾಲೂಕು ಹೊನ್ನಾವರ. ಹೇಮಾವತಿ ಎಸ್ ನಾಯ್ಕ್, ಸಹಾಯಕ ಶಿಕ್ಷಕಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗಾಂಧಿನಗರ, ತಾಲೂಕು ಭಟ್ಕಳ. ಪ್ರೌಢಶಾಲಾ ವಿಭಾಗದ ಸ್ಮಿತಾ ಆತ್ಮಾರಾಮ್ ನಾಯ್ಕ್, ಸಹ ಶಿಕ್ಷಕಿ, ಸರ್ಕಾರಿ ಪ್ರೌಢಶಾಲೆ ತೋಡೂರು. ಎಸ್ ನಾಗರಾಜ್, ಚಿತ್ರಕಲಾ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಬೆಲೆಕೇರಿ, ತಾಲೂಕು ಅಂಕೋಲ. ಮಡಿವಾಳಪ್ಪ ಶಿವಪ್ಪ ದೊಡ್ಡಮನಿ, ದೈಹಿಕ ಶಿಕ್ಷಣ ಶಿಕ್ಷಕರು, ಶ್ರೀ ಶಾಂತಿಕಾಂಬ ಪ್ರೌಢಶಾಲೆ ಹೆಗಡೆ, ತಾಲೂಕು ಕುಮಟಾ. ಲಂಬೋದರ ಮಂಜುನಾಥ್ ಹೆಗಡೆ, ಮುಖ್ಯ ಶಿಕ್ಷಕರು, ಚನ್ನಕೇಶವ ಪ್ರೌಢಶಾಲೆ ಕರ್ಕಿ, ತಾಲೂಕು ಹೊನ್ನಾವರ. ಡಾಕ್ಟರ್ ಸುರೇಶ್ ಎಂ ತಾಂಡೇಲ್, ಸಹ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಕುಂಟವಾಣಿ, ತಾಲೂಕು ಭಟ್ಕಳ. Canara Plus News, Karwar.